ಒಂದು ರಾಜ್ಯ ಗುಜರಾತ್. ಒಂದು ದಿನ ಅಲ್ಲಿ ಎಲ್ಲವೂ ಬದಲಾಯಿತು. ಎರಡು ಸಾವಿರದ ಎರಡರ ಫೆಬ್ರವರಿ ಇಪ್ಪತ್ತೇಳರಂದು ಒಂದು ರೈಲು ಸಬರ್ಮತಿ ಎಕ್ಸ್‌ಪ್ರೆಸ್ ಅಯೋಧ್ಯೆಯಿಂದ ಹಿಂತಿರುಗುತ್ತಿತ್ತು. ಅದರೊಳಗೆ ಹಿಂದೂ ಕರಸೇವಕರು ಪ್ರಯಾಣಿಸುತ್ತಿದ್ದರು. ಅವರು ರಾಮಮಂದಿರಕ್ಕಾಗಿ ಸೇವೆ ಸಲ್ಲಿಸಿ ಹಿಂದಿರುಗುತ್ತಿದ್ದರು. ಆ ರೈಲು ಗೋಧ್ಯಾ ಎಂಬ ಚಿಕ್ಕ ಪಟ್ಟಣದಲ್ಲಿ ನಿಂತಾಗ ಹಠಾತ್ ಒಂದು ಕೋಚ್ ಎಸ್ ಸಿಕ್ಸ್‌ಗೆ ಬೆಂಕಿ ಬಿತ್ತು. ಕೆಲವೇ ನಿಮಿಷಗಳಲ್ಲಿ ಐವತ್ತೊಂಬತ್ತು ಮಂದಿ ಜೀವಂತವಾಗಿ ಸುಟ್ಟು ಹೋದರು. ಅದರೊಳಗೆ ಮಹಿಳೆಯರು, ಮಕ್ಕಳು ಮತ್ತು ಸೇವಕರು ಇದ್ದರು. ಆ ಬೆಂಕಿಯು ಕೇವಲ ರೈಲಿನಲ್ಲಿ ಮಾತ್ರ ಅಲ್ಲ, ಅದು ಸಮುದಾಯಗಳ ನಡುವಿನ ನಂಬಿಕೆಯನ್ನು ಸುಟ್ಟುಹಾಕಿತ್ತು. ಜನರ ಹೃದಯಗಳಲ್ಲಿ ಕೋಪದ ಬೆಂಕಿ ಹೊತ್ತಿಕೊಂಡಿತು. ಇಡೀ ಗುಜರಾತ್ ಹತ್ತಿ ಉರಿಯಿತು. ಅಹಮದಾಬಾದ್ನಿಂದ ವಡೋದರ, ಗೋಧ್ರಾದಿಂದ ಮೆಹಸನಾ, ಎಲ್ಲೆಡೆ ಭೀಕರ ಹಿಂಸಾಚಾರ. ಹಿಂದೂ ಗುಂಪುಗಳು ಮುಸ್ಲಿಂ ಪ್ರದೇಶಗಳ ಮೇಲೆ ದಾಳಿ ನಡೆಸಿದವು. ಮನೆಗಳು ಸುಟ್ಟವು, ಅಂಗಡಿಗಳು ದೋಚಲ್ಪಟ್ಟವು, ಮಸೀದಿಗಳು ಧ್ವಂಸವಾದವು. ಕೆಲವರು ಕಣ್ಣ ಮುಂದೆ ಅವರ ಕುಟುಂಬದವರನ್ನು ಕಳೆದುಕೊಂಡರು. ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯಿತು. ಮಕ್ಕಳು ನಿಷ್ಕೃಪೆಯಿಂದ ಕೊಲ್ಲಲ್ಪಟ್ಟರು. ಹೃದಯ ಕಲಕುವ ದೃಶ್ಯಗಳು ಎಲ್ಲೆಡೆ ಕಂಡವು. ಆ ಗಲಭೆಗಳಲ್ಲಿ ಅಧಿಕೃತ ವರದಿಗಳ ಪ್ರಕಾರ ಸಾವಿರದ ನಲವತ್ನಾಲ್ಕು ಮಂದಿ ಸಾವನ್ನಪ್ಪಿದರು. ಆದರೆ ಮಾನವ ಹಕ್ಕು ಸಂಸ್ಥೆಗಳ ಪ್ರಕಾರ ಎರಡು ಸಾವಿರಕ್ಕೂ ಹೆಚ್ಚು ಇರಬಹುದು. ಇದರೊಳಗೆ ಬಹುಮಂದಿ ಮುಸ್ಲಿಂ ಸಮುದಾಯದವರು, ಆದರೆ ಕೆಲವು ಹಿಂದೂಗಳು ಕೂಡ ಬಲಿಯಾಗಿದ್ದರು. ಲಕ್ಷಾಂತರ ಜನರು ತಮ್ಮ ಮನೆಗಳನ್ನು ಬಿಟ್ಟು ಓಡಿಹೋದರು. ಅವರಲ್ಲಿ ಅನೇಕರು ತಿಂಗಳುಗಳ ಕಾಲ ಶರಣಾರ್ಥಿ ಶಿಬಿರಗಳಲ್ಲಿ ಜೀವನ ಸಾಗಿಸಿದರು. ಆ ಸಮಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದವರು ನರೇಂದ್ರ ಮೋದಿ. ಸರ್ಕಾರದ ವಿರುದ್ಧ ಹಲವಾರು ಆರೋಪಗಳು ಕೇಳಿಬಂದವು. ಸರ್ಕಾರ ಕ್ರಮ ಕೈಗೊಂಡಿಲ್ಲ, ಪೊಲೀಸರು ನಿಷ್ಕ್ರಿಯರಾಗಿದ್ದರು, ಗಲಭೆಗಳನ್ನು ತಡೆಗಟ್ಟಲಿಲ್ಲ ಎಂದು. ನಂತರ ಸುಪ್ರೀಂ ಕೋರ್ಟ್ ನೇಮಿಸಿದ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನಿಖೆ ನಡೆಸಿತು. ಎಸ್ಐಟಿ ವರದಿ ಪ್ರಕಾರ ಗೋಧ್ಯಾ ರೈಲು ಬೆಂಕಿ ಪೂರ್ವಯೋಜಿತ ದಾಳಿ. ಆದರೆ ಕೆಲವು ಸಾಮಾಜಿಕ ಸಂಘಟನೆಗಳು ಮತ್ತು ತಜ್ಞರು ಇದು ಆಕಸ್ಮಿಕ ಬೆಂಕಿಯಾಗಿರಬಹುದು ಎಂದು ಹೇಳಿದ್ದರು. ಅಂದರೆ ನಿಜಕ್ಕೂ ಏನಾಯಿತು? ಅದು ಇಂದಿಗೂ ಸಹ ಸ್ಪಷ್ಟವಾಗಿಲ್ಲ. ಆ ದಿನಗಳಲ್ಲಿ ಯಾರೂ ಸುರಕ್ಷಿತವಾಗಿರಲಿಲ್ಲ. ಆ ದಿನಗಳಲ್ಲಿ ಧರ್ಮಕ್ಕಿಂತ ಮೇಲಾದದ್ದು ದ್ವೇಷ ಆಗಿತ್ತು. ಮಾನವೀಯತೆ ಅಳಿದುಹೋಗಿತ್ತು. ಗುಜರಾತ್ ಗಲಭೆಗಳು ನಮ್ಮೆಲ್ಲರಿಗೂ ಒಂದು ಪಾಠ ಕಲಿಸಿವೆ. ಧರ್ಮದ ಹೆಸರಿನಲ್ಲಿ ಬೆಂಕಿ ಹಚ್ಚುವುದು ಸುಲಭ, ಆದರೆ ಆ ಬೆಂಕಿ ತಣ್ಣಗಾಗುವಷ್ಟರಲ್ಲಿ ನೂರಾರು ಜೀವಗಳು ನಾಶವಾಗುತ್ತವೆ.
ಇಂದು ವರ್ಷಗಳು ಕಳೆದರೂ ಆ ದಿನದ ಕಣ್ಣೀರು ಇನ್ನೂ ಒಣಗಿಲ್ಲ. ಆದ್ದರಿಂದ ನೆನಪಿಸಿಕೊಳ್ಳೋಣ, ಧರ್ಮದ ಹೆಸರಿನಲ್ಲಿ ದ್ವೇಷಿಸಬೇಡಿ. ನಾವೆಲ್ಲರೂ ಒಂದೇ ದೇಶದ ಮಕ್ಕಳು. ಭಾರತ ಎಂಬ ಮನೆ ನಮ್ಮದು. ಆ ಮನೆಗೆ ಮತ್ತೆ ಬೆಂಕಿ ಹಚ್ಚಬೇಡಿ. ಶಾಂತಿ, ಸಹಿಷ್ಣುತೆ ಮತ್ತು ಮಾನವೀಯತೆ ಇವುಗಳೇ ನಿಜವಾದ ಧರ್ಮ.